Seva Bharati Trust ವತಿಯಿಂದ ರಜತ ಮಹೋತ್ಸವದ ಅಂಗವಾಗಿ ಮಾತೃ ಶಕ್ತಿ ವಂದನಾ ಮಾತೃ ಸಂಗಮ ಕಾರ್ಯಕ್ರಮ ಜನವರಿ 18ರಂದು ಅನಗೋಳದ ಸಂತ ಮೀರಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಚರಿಸಲಾಗುತ್ತಿದೆ ಎಂದು ಡಾ. ರಘು ಅಕಮಂಚಿ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೇವಾ ಕಾರ್ಯದ ಮಾಧ್ಯಮದಿಂದ ಸಮಾಜ ಜಾಗೃತಿ ಮೂಲಕ ಸಾಕಷ್ಟು ಬದಲಾವಣೆ ಮಾಡಿದ್ದೇವೆ. ಆದ್ದರಿಂದ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿವೆ ಎಂದರು.
ಸೇವಾ ಭಾರತೀಯ ಜಾಗೃತಿ ಸ್ವಾವಲಂಬನಾ ಕೇಂದ್ರದಲ್ಲಿ ಕಲಿತಾ ಇರುವಂಥ ಮಾತೆಯರು, ಬೆನಿಫಿಷಿಯರ್ಸ್ ಯಾರು ಈಗಾಗಲೇ ಕಲ್ತಂಥವರು, ಅದ್ರ ಜೊತೆಗೆ ಮಹಿಳಾ ಮಂಡಳದ ಹಲವಾರು ಜನ ಪ್ರಮುಖರು, ಇವರನ್ನೆಲ್ಲರೂ ಕರೆಸಿ ಇಲ್ಲಿಯೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದು. ಅದು ಮಾತೃ ಸಂಗಮದ ಹೆಸರಿನಿಂದ, ಮಾತೃಶಕ್ತಿ ವಂದನ ಮಾತೃ ಸಂಗಮ ಅನ್ನುವಂಥ ಹೆಸರಿನಿಂದ ಮಾತೃವಂದನ ಅನ್ನುವಂಥದ್ದಕ್ಕೆ ಒಂದು ವಿಶೇಷ ಏನು ಅಂತಂದರೆ, ನಮ್ಮ ನಾಡು ಕಿತ್ತೂರು ನಾಡು, ಕಿತ್ತೂರು ಚೆನ್ನಮ್ಮನ ವಿಜಯೋತ್ಸವ ಆಚರಣೆ ಮಾಡಿರುವಂಥ 200ನೇ ವರ್ಷದ ವಿಜಯೋತ್ಸವದ ವರ್ಷ ಇದು. ಅದನ್ನು ಇಟ್ಕೊಂಡು ಅದ್ರ ಜೊತೆಗೆ 300ನೇಯ ಜನ್ಮಶತಿಯನ್ನು ನಡೀತಾ ಇದೆ. ಲೋಕಮಾತಾ ಅಹಲ್ಯಾಬಾಯಿ ಹೋಳ್ಕರ್ ತಮಗೆಲ್ಲ ಗೊತ್ತಿರುವಂಥದ್ದು. ಅಹಲ್ಯಾಬಾಯಿ ಹೋಳ್ಕರ್ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಇಚ್ಛೆಪಡಲ್ಲ. ಚೆನ್ನಮ್ಮ ಮತ್ತು ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ನಮನವನ್ನು ಸಲ್ಲಿಸಬೇಕು ಅನ್ನುವಂಥ ಕಾರಣದಿಂದ, ವಂದನೆಯನ್ನು ಸಲ್ಲಿಸಬೇಕು ಅನ್ನುವಂಥ ಕಾರಣದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಸ್ಫೂರ್ತಿ ಅಂಗಡಿ ಪಾಟೀಲ್ ಮಾತನಾಡಿ, ಮಾತೃ ಶಕ್ತಿ ವಂದನಾ ಮಾತೃ ಸಂಗಮ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ರೇಣು ಪಾಠಕ್ ಆಗಮಿಸಲಿದ್ದಾರೆ. ವಿಟಿಯು ಕುಲಪತಿ ಡಾ. ಎಸ್. ವಿದ್ಯಾಶಂಕರ, ವಿವೇಕ ಕಮಲಾನಿ, ಬಸವರಾಜ ದೇಶಮುಖ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದರು.
ಆನ್ 19th ಒಂದು ಸ್ಪೆಷಲ್ ಟಾಕನ್ನು ಇಡಲಾಗಿದೆ, ಭಾರತೀಯ ಮಹಿಳಾ ನರೇಟಿವ್ಸ್ ಆ್ಯಂಡ್ ಆನ್ಸರ್ಸ್. ಇದು ಪ್ರೆಸಿಡೆಂಟ್ಶಿಪ್ ಆಫ್ ಡಾಕ್ಟರ್ ಪ್ರಭಾಕರ್ ಕೋರೆ ಸರ್ ಅವ್ರ ಪ್ರೆಸಿಡೆಂಟ್ಶಿಪ್ಪಲ್ಲಿ ಇರುತ್ತೆ. Doctor VB Aarti, motivational speaker, and guest of honour Shrimati Vidya Murkumbi ಅವ್ರ ಹಿನ್ನೆಲೆಯಲ್ಲಿ ಇದು ಭಾರತೀಯ ಮಹಿಳೆ ಅವರು ನರೇಟಿವ್ಸ್ ಆ್ಯಂಡ್ ಆನ್ಸರ್ಸ್ ಬಗ್ಗೆ ಡಿಸ್ಕಷನ್ ಮಾಡಲಾಗುತ್ತೆ. ಆ್ಯಂಡ್ ಈ ಸಮಾರೋಹ ಸಮಾರೋಪ ಇದರಲ್ಲಿ Shri Gopal Ji, Joint Secretary, Ayodhya, VHP Ayodhya, chief guest Shrimati Arunadevi, Honourable Women and Child Development, Government of India, ಅವರಿಗೆ ಕರೆದು ಅವ್ರ ಎಕ್ಸ್ಪೀರಿಯನ್ಸ್ ಆಗಲಿ, ಅವರು ಒಂದು ಇನಿಷಿಯೇಟಿವ್ಸ್ ನಮ್ಮ ಮಹಿಳೆಯರಿಗೆ ಅವ್ರು ಹೆಂಗೆ ಇದನ್ನು ಮಾಡಿಕೊಡ್ತಾರೆ ಅನ್ನೋದು ಅವರಿಗೆ ಇನ್ವೈಟ್ ಮಾಡಿದ್ದೇವೆ. Then Shri Jagadish Shettar sir, Member of Parliament, Belgaum, guest of honour Doctor Prabhakar Kore ಅವರು, ಇವರಿಗೆಲ್ಲ ಕರ್ಕೊಂಡು 18th and 19th ಇದೊಂದು ಕಾರ್ಯಕ್ರಮ ನಾವು ಸಕ್ಸಸ್ಫುಲ್ ಆಗಲಿ ಅಂಥೇಳಿ ತಮ್ಮ ಎಲ್ಲರದು ಸಪೋರ್ಟ್ ಕೇಳ್ತಾ ಇದ್ದೀವಿ. ಆ್ಯಂಡ್ ಇದೆಲ್ಲ ಕಾರ್ಯಕ್ರಮ ಸಂತ್ ಮೀರಾ ಸ್ಕೂಲಲ್ಲಿ ಇಡಲಾಗಿದೆ. Thank you.
ಭಾನುವಾರ ಕಾರ್ಯಕ್ರಮಕ್ಕೆ ಸಂಸದ ಜಗದೀಶ್ ಶೆಟ್ಟರ್, ಕೆಎಲ್ಇ ಕಾರ್ಯಾಧ್ಯಕ್ಷ ಪ್ರಭಾಕರ ಕೋರೆ ಆಗಮಿಸಲಿದ್ದಾರೆ ಎಂದರು. ಎಚ್.ಡಿ.ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.